ಹಾಯ್ ಎಲ್ರಿಗೂ ನಮಸ್ಕಾರ, welcome to Jithi Diaries. ಇದು ನಮ್ಮ ಗೋಕರ್ಣ ಬೈಕ್ ರೈಡ್ನ ಐದನೇ ದಿನ. ಐದನೇ ದಿನ ನಾವು ನಿನ್ನೆ ಬಂದು ಮಂಗಳೂರಲ್ಲಿ ಹಾಲ್ಟ್ ಆಗಿದ್ವಿ. ಅಂದರೆ ಕುಂದಾಪುರದಿಂದ ಡೈರೆಕ್ಟಾಗಿ ಬಂದು ನಾವು ಮಂಗಳೂರಲ್ಲಿ ಸ್ಟೇ ಆಗಿದ್ವಿ. ಮಂಗಳೂರಲ್ಲಿ ಬೆಳಗ್ಗೆ ಎದ್ದೇ ನಮ್ಮ ಪ್ಲ್ಯಾನ್ ಇರೋದು ಮಂಗಳೂರಲ್ಲಿ ಮೂರು ದೇವಸ್ಥಾನಗಳಿಗೆ ಹೋಗ್ಬೇಕಂತ ಹೇಳಿ. ಅದಕ್ಕೆ ಬೆಳಗ್ಗೆನೇ ಆರು ಗಂಟೆಗೇ ಎದ್ದು ನಾವು ಇವಾಗ ಫಸ್ಟು ಹೋಗ್ತಾ ಇರೋ ದೇವಸ್ಥಾನ ಬಂದ್ಬಿಟ್ಟು ಕದ್ರಿ ಹತ್ರ ಇರೋ ಮಂಜುನಾಥ ಸ್ವಾಮಿ ಟೆಂಪಲ್ಗೆ. ನಾವು ಸ್ಟೇ ಮಾಡಿದ ಹೋಟ್ಲಿಂದ ಕದ್ರಿ ಮಂಜುನಾಥ ಸ್ವಾಮಿ ಟೆಂಪಲ್ ಇದ್ದಿದ್ದು ನಾಲ್ಕು ಕಿಲೋಮೀಟ್ರ್ ಇತ್ತು. ಹಂಗಾಗಿ ನಾವು ಅಲ್ಲಿಗೆ ಆರೂವರೆ ಆರು ಮುಕ್ಕಾಲು ಅಷ್ಟರಲ್ಲಿ ಬಂದ್ವಿ. ಯಾಕೆಂದರೆ ಮಂಗಳವಾರ ದೀಪಾವಳಿ ರಜೆ ಇದ್ದಿದ್ದರಿಂದ ರಶ್ ಇರುತ್ತೆ ಅಂದ್ಕೊಂಡು ನಾವೆಲ್ಲ ಬೇಗ ಬೇಗ ಮುಗಿಸ್ಕೊಂಡು ಮತ್ತೆ ನಾವು ವಾಪಸ್ ರಿಟರ್ನ್ ಬೆಂಗಳೂರಿಗೆ ಬರಬೇಕಾಯಿತು. ಹಂಗಾಗಿ ನಾವು ಬೆಳಗ್ಗೆನೇ ಕದ್ರಿ ಮಂಜುನಾಥ ಸ್ವಾಮಿ ಟೆಂಪಲ್ಗೆ ಒಂದು ಆರು ಗಂಟೆ ಆರೂವರೆ ಅಷ್ಟರಲ್ಲಿ ಅಲ್ಲಿಗೆ ಹೋದ್ವಿ. ಇದೆಲ್ಲ ದೇವಸ್ಥಾನ ನಾವು ಆರ್ಚಿಂದ ಒಳಗಡೆ ಬಂದಮೇಲೆ ಇರೋ ಅಂಥ ಜಾಗ ಇದು. ತುಂಬ ಚೆನ್ನಾಗಿತ್ತು, ಕೂಲಾಗಿ. ಅಷ್ಟು ಮಂಗಳೂರು ಅಂದರೆ ತುಂಬ ಸೆಕೆ ಇರುತ್ತೆ ಆ ಥರ ಅನ್ಕೋತಾ ಇರ್ತೀವಿ. ಬಟ್ ಇವಾಗ ಅಷ್ಟು ಸೆಕೆ ಇರಲಿಲ್ಲ, ಯಾಕೆಂದರೆ ಮಳೆ ಬಂದಿತ್ತು. ಹಾಗಾಗಿ ಕೂಲಾಗಿತ್ತು. ನಮಗೂ ತುಂಬ ಖುಷಿ ಆಯಿತು ಆ ರೋಡಲ್ಲಿ ಬಂದಿದ್ದು. ಅಂದರೆ ಆರ್ಚಿಂದ ಸ್ವಲ್ಪ ತುಂಬ ಒಳಗಡೆ ಬರಬೇಕು, ಸ್ವಲ್ಪ ದೂರ ಬರಬೇಕು. ದೇವಸ್ಥಾನ ಇರೋದು ಸ್ವಲ್ಪ ಒಳಗಡೆ ಇದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಮೇನ್ ಗೋಪುರ ದೇವಸ್ಥಾನ. ಅಲ್ಲಿಂದ ನಾವು ಒಳಗಡೆ ಹೋಗೋದು. ಅದ್ರ ಮುಂದೆನೇ ಪಾರ್ಕಿಂಗ್ ಎಲ್ಲ ಇತ್ತು, ಕಾರ್ ಪಾರ್ಕಿಂಗು ಬೈಕ್ ಪಾರ್ಕಿಂಗ್ ಎಲ್ಲ ಇತ್ತು. ಜನ ಇಲ್ಲ, ಹಂಗಾಗಿ ನಮಗೆ ಅಷ್ಟು ರಶ್ ಏನಿರಲಿಲ್ಲ. ಸೊ ಬೈಕ್ನ ನಾವು ಬೈಕೆಲ್ಲ ಪಾರ್ಕ್ ಮಾಡಿ ದೇವಸ್ಥಾನದ ಒಳಗಡೆ ಹೊರಟ್ವಿ. ಇದು ಬಂದು ದೇವಸ್ಥಾನ ಅಂದರೆ ಕದ್ರಿ ಮಂಜುನಾಥ ಸ್ವಾಮಿ ದೇವಸ್ಥಾನದ ಮೈನ್ ಎಂಟ್ರೆನ್ಸ್, ಮೈನ್ ಗೋಪುರ. ಅದಿದ್ದಿದ್ದು ಮುಂಚೆ ಇದ್ದಿದ್ದು ಆರ್ಚ್, ಅಲ್ಲಿಂದ ಸ್ವಲ್ಪ ದೂರ ಒಳಗಡೆ ಬರಬೇಕು. ಮಿನಿಮಮ್ ಅಂದರೂ ಒಂದು ಕಿಲೋಮೀಟ್ರ್ ಆಗುತ್ತೆ ಅಪ್ರಾಕ್ಸಿಮೇಟಾಗಿ. ಅಷ್ಟು ಒಳಗಡೆ ಬಂದ ಮೇಲೆ ಅಲ್ಲಿಂದ ದೇವಸ್ಥಾನ ಸ್ಟಾರ್ಟ್ ಆಗುತ್ತೆ. ಇದು ಬಂದು ಆ ದೇವಸ್ಥಾನದ ಒಂದು ಎಂಟ್ರೆನ್ಸ್. ಇದಕ್ಕೆ ನಾನು ಸುಮಾರು ಒಂದು ಹತ್ತು ವರ್ಷದ ಹಿಂದೆ ಬಂದಿದ್ದೆ. ಇಲ್ಲಿ ವಿಶೇಷ ಇದೆ ಅಂದರೆ ಏಳು ಕೊಳಗಳೇನೋ ಇದೆ, ಅದರಲ್ಲೆಲ್ಲ ಸ್ನಾನ ಮಾಡಬೇಕು, ಒಳ್ಳೆಯದಾಗುತ್ತೆ ಅಂತ ಆ ಥರ ಏನೋ ವಿಶೇಷ ಇದೆ. ಹಾಗಾಗಿ ಇದು ಫಸ್ಟ್ ಟೈಮ್ ಹತ್ತು ವರ್ಷ ಆದಮೇಲೆ ನಾನು ಈ ದೇವಸ್ಥಾನಕ್ಕೆ ಬರ್ತಾ ಇರೋದು. ಅದಾದಮೇಲೆ ದೇವಸ್ಥಾನದ ಒಳಗಡೆ ನಾವೆಲ್ಲ ಹೋದ್ವಿ. ಇದು ನಾನು ಫ ಒಂದು ಸರಿ ಬಂದಿದ್ದೆ, ಅದಾದಮೇಲೆ ಕೆಲವರೆಲ್ಲ ಇದೇ ಫಸ್ಟ್ ಟೈಮ್ ಬರ್ತಾಯಿದ್ರು. ಹಾಗಾಗಿ ಅವ್ರಿಗೆಲ್ಲ ತುಂಬ ಖುಷಿ ಆಯಿತು ಬೆಳಗ್ಗೆನೇ ದೇವ್ರ ದರ್ಶನ ಮಾಡಿದ್ದು. ಅದಾದಮೇಲೆ ದೇವಸ್ಥಾನದ ಒಳಗ ಒಳಾಂಗಣದಿಂದ ನಾವು ಅಲ್ಲಿ ತೀರ್ಥ ಕೆರೆಗಳಂತ ಇದೆ, ಅಲ್ಲಿ ಹೋದ್ವಿ. ಅಲ್ಲಿ ತೀರ್ಥ ಕೆರೆಗಳೆಲ್ಲ ನೋಡಿಕೊಂಡು ಅದಾದಮೇಲೆ ಡೈರೆಕ್ಟಾಗಿ ದರ್ಶನಕ್ಕೆ ಹೋದ್ವಿ ದೇವಸ್ಥಾನದ ಒಳಗಡೆ.
ಇದು ದೇವಸ್ಥಾನದ ಒಳಾಂಗಣ. ದೇವಸ್ಥಾನ ತುಂಬ ದೊಡ್ಡದಿದೆ ಈ ದೇವಸ್ಥಾನ. ಅದಾ ಇಲ್ಲಿಂದ ನನ್ನ ಮಗ ವೀಡಿಯೋ ಮಾಡ್ತಾನಂತೆ.
ನಮಸ್ಕಾರ, welcome to Jithi Diaries. ಇವತ್ತು ನಾವು ಬಂದಿದ್ದು ದೇವಸ್ಥಾನಕ್ಕೆ. ಇವಾಗ ಇವತ್ತು ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತೀವಿ. ಬನ್ನಿ ಆ, ಬನ್ನಿ ಈಗ ತೋರಿಸ್ತೀವಿ. ಫಸ್ಟ್ ರೂಮಿಗೆ ಹೋಗ್ತೀವಿ. ಈಗ ತಕ್ಷಣ ಬೈಕಲ್ಲಿ ರೂಮಿಗೆ ಹೋಗ್ತೀವಿ. ಈಗ ನಡ್ಕೊಂಡು ಬಂದಿಲ್ಲ, ಬೈಕಲ್ಲೇ ಬಂದಿರೋದು. ನೋಡಿ ದೇವಸ್ಥಾನನ, ನಾವು ಬಂದಿರೋದು ಈ ದೇವಸ್ಥಾನ. ಹೈ ಅಭಿಯಣ್ಣ ನೋಡಿ. ಥೂ.
ಕದ್ರಿ ಮಂಜುನಾಥ ಸ್ವಾಮಿ ಟೆಂಪಲ್ ನೋಡಿಕೊಂಡು ನಾವು ನೆಕ್ಸ್ಟ್ ದೇವಸ್ಥಾನ ಹೋಗಿದ್ದು ಮಂಗಳಾದೇವಿ ದೇವಸ್ಥಾನಕ್ಕೆ ಹೋಗ್ಬೇಕಂತ. ಅಲ್ಲಿಂದ ನಾವು ಹೊರಟ್ವಿ. ನಮಗೆ ಕದ್ರಿ ಮಂಜುನಾಥ ಸ್ವಾಮಿ ಟೆಂಪಲಿಂದ ಅಲ್ಲಿಂದ ಒಂದು ಅದೂ ಮೂರು ನಾಲ್ಕು ಕಿಲೋಮೀಟ್ರು ಅಲ್ಲಿ ಮಂಗಳಾದೇವಿ ಟೆಂಪಲ್ಲು. ಅಲ್ಲಿಗೆ ಹೋಗೋಣ ಅಂತ ನಾವು ದೇವಸ್ಥಾನದಿಂದ, ಮಂಜುನಾಥ ಸ್ವಾಮಿ ದೇವಸ್ಥಾನದಿಂದ ಹೊರಟ್ವಿ. ನಾವು ಹೋದಂಥ ರೋಡ್ಗಳು ತುಂಬಾ ಸ ಚೆನ್ನಾಗಿತ್ತು. ತುಂಬ ಚಿಕ್ಕ ರೋಡು. ಈ ರೋಡ್ ನೋಡಿ ಎಷ್ಟು ಸಖತ್ತಾಗಿದೆ ಅಂದರೆ ಬೈಕಲ್ಲಿ ಓಡಾಡೋದಕ್ಕೆ ತುಂಬ ಚೆನ್ನಾಗಿತ್ತು. ಆ ರೋಡನ್ನ ಎಂಜಾಯ್ ಮಾಡಿಕೊಂಡು ನಾವು ಮಂಗಳಾದೇವಿ ಟೆಂಪಲ್ಗೆ ಹೊರಟ್ವಿ. ಅಲ್ಲಿಂದ ನಾವು ಮಂಗಳಾದೇವಿ ಟೆಂಪಲ್ ಹೋಗೋ ಅಷ್ಟರಲ್ಲಿ ನಮಗೆ ಒಂದು ಎಂಟು ಗಂಟೆ ಆಗಿತ್ತು. ಎಂಟು ಗಂಟೆಗೆ ಹೋಗಿ ಮಂಗಳಾದೇವಿ ಟೆಂಪಲ್ ನೋಡಿಕೊಂಡು ಮತ್ತೆ ನಾವು ತಿಂಡಿ ತಿಂದ್ಕೊಂಡು ಮತ್ತೆ ನಾವು ಇದಕ್ಕೆ ಹೋದ್ವಿ, ಇಲ್ಲಿ ಕೊರಗಜ್ಜ ಟೆಂಪಲ್ ನೋಡೋಣ ಅಂತ. ಅಲ್ಲಿಂದ ನಾವು ಕುತ್ತಾರ್ ಕೊರಗಜ್ಜ ಟೆಂಪಲ್ ಹತ್ರ ಹೋದ್ವಿ. ದೇವಸ್ಥಾನದ ಹತ್ರ ಹೋದ್ಮೇಲೆ ಅಲ್ಲಿ ತುಂಬ ರಿಸ್ಟ್ರಿಕ್ಷನ್ ಇದೆ, ಫೋಟೋ ಎಲ್ಲ ತೆಗಿಯಂಗಿಲ್ಲ, ಮತ್ತು ಆ ದೇವಸ್ಥಾನದ ಮುಂದೆ ಹಾರನ್ ಮಾಡೋಂಗಿಲ್ಲ. ಅದಾದಮೇಲೆ ದೇವಸ್ಥಾನದ ಒಳಗಡೆನೂ ನಾವೇನು ಸೌಂಡ್ ಮಾಡೋಂಗಿಲ್ಲ. ಈ ಥರ ಎಲ್ಲ ತುಂಬ ರಿಸ್ಟ್ರಿಕ್ಷನ್ ಇದೆ, ಮಾತಾಡೋಂಗಿಲ್ಲ. ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದ ಒಳಗಡೆ ದರ್ಶನ ಮಾಡಿಕೊಂಡು ವಿಶೇಷವಾಗಿತ್ತು. ಅಲ್ಲಿ ದೇವ್ರಿಗೆ ಅರ್ಪಿಸೋದು ಒಂದು ಕೆಲವೊಂದು ಪ್ರಸಾದಗಳು ಅದನ್ನೆಲ್ಲ ತುಂಬ ವಿಶೇಷ ಅನ್ನಿಸ್ತು. ನಮ್ಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಕೊರಗಜ್ಜ ಬಗ್ಗೆ ನಾವೆಲ್ಲ ಕೇಳಿದ್ವಿ, ಫಿಲ್ಮಲ್ಲಿ ಕೇಳಿದ್ವಿ, ಯಾಕೆಂದರೆ ನಮ್ಗೆ ಅಷ್ಟು ಗೊತ್ತಿರಲ್ಲ. ಬಟ್ ಇದನ್ನು ರಿಯಲ್ಲಾಗಿ ನಾವು ಈ ಒಂದು ಬೈಕ್ ರೈಡ್ ಹೋದಾಗ ನೋಡಿದಾಗ ನಮಗೆ ತುಂಬ ಇಷ್ಟ ಆಯಿತು ದೇವಸ್ಥಾನ. ತುಂಬ ಸ್ವಲ್ಪ ಅಲ್ಲಿನೂ ನಾವು ಟೈಮ್ ಸ್ಪೆಂಡ್ ಮಾಡಿ ಸ್ವಲ್ಪ ಹೊತ್ತು ಕೂತಿದ್ವಿ ಎಲ್ಲರೂ. ಅಲ್ಲಿಂದ ನಾವು ಮತ್ತೆ ವಾಪಸ್ಸು ರೂಮ್ಗೆ ಹೋಗೋಣ ಅಂತ ಹೊರಟ್ವಿ. ರೂಮ್ಗೆ ಹೋಗಿ ರೆಡಿ ಆಗಬೇಕಾಗಿತ್ತು. ಹಾಗಾಗಿ ರೂಮ್ಗೆ ಹೋಗಿ ರೂಮಿಂದ ನಾವು ಮತ್ತೆ ವಾಪಸ್ ಬ್ಯಾಂಗ್ಳೂರಿಗೆ ರೆಡಿ ಆದ್ವಿ. ಆಲ್ಮೋಸ್ಟ್ ನಾವು ಅಲ್ಲಿ ಮಂಗ್ಳೂರು ಬಿಟ್ಟಾಗ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ನಾವು ಬೆಂಗಳೂರು ರೀಚ್ ಆಗೋತ್ತಿಗೆ ಒಂದು ಎಷ್ಟೊತ್ತಾಗುತ್ತೆ ಅಂತ ಒಂದು ಐಡಿಯಾ ಇರಲಿಲ್ಲ. ಯಾಕೆಂದರೆ ಮಳೆ ಸ್ಟಾರ್ಟ್ ಆಗುವಂಥ ಚಾನ್ಸಸ್ ತುಂಬಾ ಜಾಸ್ತಿ ಇತ್ತು. ಹಾಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ದೇವಸ್ಥಾನ, ಮೂರು ದೇವಸ್ಥಾನಗಳು ನೋಡಿಕೊಂಡು ನಾವು ಆಲ್ಮೋಸ್ಟ್ ಒಂದು ಹನ್ನೆರಡು ಗಂಟೆಗೆ ಕರೆಕ್ಟಾಗಿ ಮಂಗಳೂರಿಂದ ಹೊರಟ್ವಿ ಬೆಂಗಳೂರಿಗೆ.
ನೋಡಿ, ಎಲ್ಲ ಪ್ಯಾಕಪ್ ಆಗಿ ರೆಡಿ ಆಗಿದ್ದಾರೆ. ಎಲ್ಲರಿಗೂ ಒಂಥರ ಬೇಜಾರು ಕೂಡ ಇತ್ತು, ಯಾಕಂದರೆ ಇವತ್ತೇ ಲಾಸ್ಟು ದಿನ ಅಲ್ವಾ. ಹಂಗಾಗಿ ನಾವು ಅಲ್ಲಿಂದ ಹೊರಟು ಆನ್ the way ಸ್ವಲ್ಪ ಹಂಡ್ರೆಡ್ ಕಿಲೋಮೀಟರ್ಸ್ಗೆ ಒಂದು ರೆಸ್ಟ್ ತೊಗೊಂಡು, ಟೀ ಕಾಫಿ ಎಲ್ಲ ಕುಡ್ಕೊಂಡು, ಸ್ವಲ್ಪ ಮಾತಾಡಿಕೊಂಡು, ನಮ್ಮ ಜರ್ನಿನ ಎಂಜಾಯ್ ಮಾಡಿಕೊಂಡು, ಆ ರೈಡ್ನ ಎಂಜಾಯ್ ಮಾಡಿಕೊಂಡು ನಾವು ಬೆಂಗಳೂರು ಕಡೆ ಹೊರಟ್ವಿ. ಅದಾದಮೇಲೆ ನಮಗೆ ನಮ್ಮ ಧರ್ಮಸ್ಥಳ ಆ ಘಾಟ್ ಸೆಕ್ಷನ್ ಬಂದಮೇಲೆ ಮಳೆ ಸ್ಟಾರ್ಟ್ ಆಯಿತು. ನೋಡಿ, ಈ ನಾವು ಮಳೆ ಸ್ಟಾರ್ಟ್ ಆದಮೇಲೆ ಅಲ್ಲಿನೇ ಎಲ್ಲರೂ ಸ್ವಲ್ಪ ರೈನ್ ಕೋಟ್ಸ್ ಎಲ್ಲ ಹಾಕ್ಕೊಂಡು ಅಲ್ಲಿಂದ ಮತ್ತೆ ನಾವು ನಮ್ಮ ರೈಡಿಂಗ್ನ ಕಂಟಿನ್ಯೂ ಮಾಡಿದ್ವಿ. ಯಾಕಂದರೆ ಆಲ್ಮೋಸ್ಟ್ ಒಂದು ಒಂದೂವರೆ ಹನ್ ಎರಡು ಗಂಟೆ ಆಗ್ತಾ ಬಂದಿತ್ತು, ಇನ್ನೂ ಊಟ ಮಾಡಿರಲಿಲ್ಲ. ಹಂಗಾಗಿ ನಾವು ರೈಡ್ನ ಕಂಟಿನ್ಯೂ ಮಾಡಿದ್ವಿ. ಮಳೆ ಬಂದಿದ್ರೂ ಸ್ವಲ್ಪ ತೊಂದರೆ ಆಯಿತು ಬೈಕ್ ರೈಡ್ ಮಾಡೋದಕ್ಕೆ. ಅದಾದಮೇಲೆ ಮಳೆ ಜಾಸ್ತಿ ಹೊತ್ತೇನು ಬರಲಿಲ್ಲ, ಬೇಗ ಸ್ಟಾಪ್ ಆಯಿತು. ಬಟ್ ವೆದರು ಮತ್ತು ನೇಚರ್ ಮಾತ್ರ ತುಂಬ ಸಖತ್ತಾಗಿ ಇತ್ತು ನೋಡೋಕ್ಕೆ. ಆ್ಯಕ್ಚುಲಿ ಮಳೆ ಬಂದಿದ್ದರಿಂದ. ಅದಾದಮೇಲೆ ನಮಗೆ ಅಲ್ಲೇ ಒಂದು ಚಿಕ್ಕ ಫಾಲ್ಸ್ ಸಿಕ್ತು. ಅದನ್ನು ನೋಡಿಕೊಂಡು ಮಕ್ಕಳಿಗೆಲ್ಲ ಅದನ್ನು ತೋರಿಸ್ಕೊಂಡು ಅಲ್ಲೇ ಒಂದು ಚೆನ್ನಾಗಿರೋ ಒಂದು ಮೆಮೊರಿಗೋಸ್ಕರ ಒಂದು ಗ್ರೂಪ್ ಫೋಟೋ ತೊಗೊಂಡ್ವಿ. ಆ ಗ್ರೂಪ್ ಫೋಟೋ ತಗೊಂಡು ಅಲ್ಲಿಂದ ನಾವು ಮತ್ತೆ ರೈಡ್ನ ಕಂಟಿನ್ಯೂ ಮಾಡಿದ್ವಿ ನಮ್ಮ ಧರ್ಮಸ್ಥಳ ಗುಂಡಿಯ ಕಡೆಗೆ. ಇನ್ನೂ ಯಾರೂ ಊಟ ಮಾಡಿರಲಿಲ್ಲ, ಎರಡೂವರೆ ಆಗಿತ್ತು, ಎಲ್ಲರಿಗೂ ಹೊಟ್ಟೆ ಹಸಿತಾಯಿತ್ತು. ಬಟ್ ಆ ಮಿಡಲಲ್ಲಿ ನಮ್ಗೆ ಆ ಘಾಟ್ ಸೆಕ್ಷನಲ್ಲಿ ಯಾವುದೂ ಹೋಟೆಲು ಸಿಕ್ಕಿರಲಿಲ್ಲ. ಹಾಗಾಗಿ ಯಾವ್ದಾದ್ರು ಹೋಟೆಲ್ ಸಿಕ್ಕರೆ ಊಟ ಮಾಡೋಣ ಅಂತ ನಮ್ಮ ರೈಡ್ನ ಕಂಟಿನ್ಯೂ ಮಾಡಿದ್ವಿ, ನಮ್ಮ ಧರ್ಮಸ್ಥಳ ಘಾಟ್ನ ಎಂಜಾಯ್ ಮಾಡಿಕೊಂಡು. ಅದಾದಮೇಲೆ ನಾವು ನಿಯರ್ ಗುಂಡ್ಯ ಹತ್ರ ಬಂದ್ವಿ. ಆ ಗುಂಡ್ಯ ಜಂಕ್ಷನಲ್ಲಿ ಒಂದು ಹೋಟೆಲ್ ಸಿಕ್ತು. ಅಲ್ಲಿನೇ ನಮ್ಮ ಬೈಕ್ಗಳನ್ನೆಲ್ಲ ಪಾರ್ಕ್ ಮಾಡಿ ಸ್ವಲ್ಪ ಲೈಟಾಗಿ ಫುಡ್ ತೊಗೊಂಡು ಅಲ್ಲಿ ಮತ್ತೆ ಅಲ್ಲಿಂದ ನಾವು ಕಂಟಿನ್ಯೂ ಮಾಡಿದ್ವಿ ನಮ್ಮ ರೈಡ್ನ ನಮ್ಮ ಹಾಸನ ಕಡೆಗೆ. ಹಾಸನ ಕಡೆಗೆ ಬಂದ್ವಿ. ಆಲ್ಮೋಸ್ಟ್ ನಮ್ಗೆ ಅಲ್ಲಿ ಐದು ಗಂಟೆ ಐದೂವರೆ ಆಗಿತ್ತು ನಮ್ಮ ಹಾಸನ್ ಬೈಪಾಸ್ ರೀಚ್ ಆಗೋ ಅಷ್ಟರಲ್ಲಿ. ಅಲ್ಲಿಂದ ಹಾಸನಿಂದ ನಮ್ಮ ಅಭಿ ಮತ್ತು ಅಭಿ ಫ್ಯಾಮಿಲಿಗೆ ಬಾಯ್ ಹೇಳಿದ್ವಿ. ಯಾಕೆಂದರೆ ಅವರು ಊರು ಅಲ್ಲೇ ಇತ್ತು ನಿಯರ್ ಬೈ, ಹಂಗಾಗಿ ಅವರು ಹಾಸನಿಂದನೇ ಡೈವರ್ಷನ್ ತೊಗೊಂಡ್ರು. ಅದಾದಮೇಲೆ ಮತ್ತೆ ನಾವು ಎಲ್ಲರೂ ಕಂಟಿನ್ಯೂ ಮಾಡಿದ್ವಿ ನಮ್ಮ ರೈಡ್ನ. ಅದಾದಮೇಲೆ ನಿಯರ್ ಆ ಚನ್ನರಾಯಪಟ್ಟಣ ಬಂದಮೇಲೆ ನಮ್ಮ ರಘು ಸರ್ ಕೂಡ ಡೈವರ್ಷನ್ ತೊಗೊಂಡ್ರು. ಯಾಕೆಂದರೆ ಅವರು ಡೈರೆಕ್ಟು ಸಿಟಿ ಒಳಗಡೆ ಬ್ಯಾಂಗ್ಳೂರು ನೆಲಮಂಗ್ಲ ಕಡೆಯಿಂದ ಬ್ಯಾಂಗ್ಳೂರು ಬರ್ತೀನಿ ಅಂತ. ಬಟ್ ನಮಗೆ ಹೊಸಕೋಟೆ ಬರೋದಕ್ಕೆ ನಮ್ಮ ದಾಬಾಸ್ಪೇಟೆ ಮೇಲೆ ಹೈವೇಲಿ ಬರ್ಬೇಕು, ಹಂಗಾಗಿ ನಾವು ಅವ್ರಿಗೂ ಅಲ್ಲಿ ಡೈವರ್ಷನ್ ಕೊಟ್ಟು ಅಲ್ಲಿಂದ ನಾವು ನಾಲ್ಕು ಬೈಕು ಕಂಟಿನ್ಯೂ ಮಾಡಿದ್ವಿ ನಮ್ಮ ರೈಡ್ನ ನಮ್ಮ ಹೊಸಕೋಟೆ ಕಡೆಗೆ. ಇದಿಷ್ಟು ನಮ್ಮ ಐದನೇ ದಿನದ ಗೋಕರ್ಣ ಬೈಕ್ ರೈಡ್ನ ಸ್ಟೋರಿ. ಇಲ್ಲಿಗೆ ನಮ್ಮ ಐದು ದಿನದ ಬೈಕ್ ರೈಡು ಕಂಪ್ಲೀಟ್ ಆಯಿತು. ಇಷ್ಟು ಪ್ಲೇಸ್ ನೋಡಿಕೊಂಡು ಎಲ್ಲ ಫ್ಯಾಮಿಲಿ ಆಲ್ಮೋಸ್ಟು ಒಂದು ಹತ್ತರಿಂದ ಹನ್ನೆರಡು ಜನ ಮಕ್ಕಳನ್ನು ಸೇರಿ ಎಲ್ಲ ಎಂಜಾಯ್ ಮಾಡಿಕೊಂಡು ಈ ಒಂದು ಐದು ದಿನನ ಕಂಪ್ಲೀಟಾಗಿ ಎಂಜಾಯ್ ಮಾಡಿದ್ವಿ. ಅದರ ಮೆಮೊರೀಸು ತುಂಬ ನಮಗೆ ಕ್ರಿಯೇಟ್ ಆಯಿತು ಈ ಐದು ದಿನದಲ್ಲಿ. ಒಂದು ಬ್ಯೂಟಿಫುಲ್ ಬೈಕ್ ರೈಡ್ ನಮಗೆ ಅನ್ನಿಸ್ತು ಈ ಒಂದು ಟ್ರಿಪ್ಪು. ಇದು ಅದು ಫಸ್ಟು ಫ್ಯಾಮಿಲಿ ಬೈಕ್ ರೈಡು. ತುಂಬಾ ಎಂಜಾಯ್ ಮಾಡಿದ್ರು ಫ್ಯಾಮಿಲಿ, ಮಕ್ಕಳು ಎಲ್ಲ ತುಂಬ ಎಂಜಾಯ್ ಮಾಡಿದ್ರು. ಹಂಗಾಗಿ ನೆಕ್ಸ್ಟು ಯಾವುದಾದ್ರೂ ಒಂದು ಪ್ಲ್ಯಾನ್ ಮಾಡಬೇಕು ಅಂದ್ಕೊಂಡು ಮತ್ತೆ ನಾವು ರಿಟರ್ನ್ ಬೆಂಗಳೂರಿಗೆ ಬಂದ್ವಿ.
Thank you for watching Jithi Diaries. ನನ್ನ ಈ ಒಂದು ಎಲ್ಲ ವೀಡಿಯೋಗಳನ್ನ ನೋಡಿದ ನಿಮಗೆ thank you. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಎಲ್ಲ ಟ್ರಾವೆಲ್ಲು ಮತ್ತು ನನ್ನ ಡೈಲಿ ವೀಲಾಗ್ಸ್ ಅಥವಾ ವಿಲೇಜ್ ಸ್ಟೋರೀಸ್ನ ನಾನು ನನ್ನ ಒಂದು ಚಾನಲಲ್ಲಿ ಪೋಸ್ಟ್ ಮಾಡ್ತೀನಿ. Thank you thank you for watching Jithi Diaries.